ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆ ಶಾಪಿಂಗ್ ಮಾಲ್ನಲ್ಲಿ ಡಿಸ್ಕೌಂಟ್ ನೀಡುವಂತೆ ಹಿಂದೂ ಕಾರ್ಯಕರ್ತರಿಂದ ಮನವಿ. ಔರದ್ ಬೀದರ್ ಮಧ್ಯೆ ಬಸ್ ಕೊರತೆ. ಕರ್ನಾಟಕ ಐವತ್ತರ ಸಂಭ್ರಮ, ಪೊಲೀಸರಿಂದ ಪಂಜಿನ ಮೆರವಣಿಗೆ ಹಿನ್ನೆಲೆ ಇಂದು ಪೊಲೀಸರಿಂದ ರಿಹರ್ಸಲ್. ಬೀದರ್ ಕಾಮಗಾರಿ ನಿರ್ವಹಿಸದೆ ಹಣ ದುರ್ಬಳಕೆ, ಕಿರಿಯ ಇಂಜಿನಿಯರ್ ಪಿಡಿಒ ಸಸ್ಪೆಂಡ್. ಸುದ್ದಿಯ ವಿವರಗಳು. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆಯಲ್ಲಿ ಇಂದು ಬೀದರ್ ನಗರದ ವಿವಿಧ ಶಾಪಿಂಗ್ ಮಾಲ್ಗಳಿಗೆ ಹಿಂದೂ ಕಾರ್ಯಕರ್ತರು ಭೇಟಿ ನೀಡಿ ದೇಶದ ಸಮಸ್ತ ಹಿಂದೂಗಳಿಗೆ ಇದು ದೊಡ್ಡ ಹಬ್ಬವಾಗಿದೆ, ಹಾಗಾಗಿ ಜನವರಿ ಇಪ್ಪತ್ತೆರಡರಂದು ಡಿಸ್ಕೌಂಟ್ ನೀಡಿ ಸ್ವಾಗತಿಸುವಂತೆ ಮನವಿ ಮಾಡಿದರು. ನಗರದ G V mall, smart Bazaar, Vishal mart, Trend ಸೇರಿದಂತೆ ವಿವಿಧ ಶಾಪಿಂಗ್ ಕಾಂಪ್ಲೆಕ್ಸ್ಗಳ ವ್ಯವಸ್ಥಾಪಕರಿಗೆ ಹಿಂದೂಪರ ಕಾರ್ಯಕರ್ತರು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗುರುನಾಥ್ ರಾಜಗಿರ, ಕಪಿಲ್ ಗಾದ್ಗಿ, ವೀರು ಸ್ವಾಮಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
जय श्री राम, जय जय श्री राम, जय श्री राम, जय जय श्री राम। बोलो भारत माता की।
सर, हमारा रिक्वेस्ट है, जैसा कि हैप्पी न्यू ईयर आए तो आप एक बाहर कटआउट डालते तो बाहर एक डेकोरेशन करते, welcome करते। हमारा रिक्वेस्ट है, ऐसा एक अयोध्या का राम मंदिर का कटआउट लगाइए, बाहर लोगों को रामचंद्र, राम, जैसा उसके नाम राम से चालू होता है, उनको ऑफर दीजिए, मतलब खुशी से, जैसा कि सारे देश भर में पाँच सौ साल का ये संघर्ष मुक्ति हो रहा है।
श्री राम, जय श्री राम, अयोध्यापति श्री रामचंद्र की, अयोध्यापति श्री रामचंद्र की जय। श्री राम, जय श्री राम, जय श्री राम, जय जय श्री राम, जय श्री राम, जय जय श्री राम, जय श्री राम, जय राम लक्ष्मण जानकी जय बोलो हनुमान की, जय बोलो हनुमान की।
ರಾಮ ಮಂದಿರ ಆಗ್ತಾ ಇದೆ.
ಸ್ವಾಗತ ಹಬ್ಬ ಹಬ್ಬದ ಮಾಲ್ಗಳಲ್ಲಿ ಕೂಡ ನೀವು ಯಾವ ರೀತಿ ಹೊಸ ವರ್ಷ ಬಂದ್ರೆ ಹೊರಗಡೆ ಒಂದು ಕಟೌಟ್ ಮಾಡ್ತೀರಿ, ಸಂಕ್ರಾಂತಿ ಹಬ್ಬ, ದಸರಿ ಹಬ್ಬ ಬಂದ್ರೆ ಸ್ವಾಗತ ಮಾಡ್ತೀರಿ. ಆ ರೀತಿ ಇದು ಅಯೋಧ್ಯೆ ಅಂತಕ್ಕಂಥದ್ದು ಬಹಳ ದೇಶಾದ್ಯಂತ ಜಗತ್ತಿನಾದ್ಯಂತ ಒಂದು ಒಳ್ಳೆ ಹಬ್ಬ ಆಗ್ತಾ ಆಗ್ತಾ ಇದೆ.
ठीक वाइट नहीं तो जरा खुला खुला जरा वाइट नहीं, जरा वाइट नहीं।
ಹಾಗಾಗಿ ನೀವು ಕೂಡ ಸರ್ ದಯವಿಟ್ಟು ಇವತ್ತಿನಿಂದ ನಿಮ್ಮನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ, ನಾವೆಲ್ಲ ಒಂದು ಹಿಂದೂ ಸಮಾಜದವರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ, ಹೊರಗಡೆ ಒಂದು ಕಟೌಟ್ ಹಾಕಿ ರಾಮನ ಒಂದು ದೊಡ್ಡ ಭಾವಚಿತ್ರ ಇಟ್ಟು ಸಿಹಿ ಮತ್ತೊಂದು ಅವತ್ತು ಸಾಯಂಕಾಲ ನೀವು ಕೂಡ ಹೊರಗಡೆ ದೀಪ ಹಚ್ಚಿ ದೀಪಾವಳಿ ತರ ದೀಪೋತ್ಸವ ಮಾಡಬೇಕು ಇಪ್ಪತ್ತೆರಡನೇ ತಾರೀಕು ಅಂತೇಳಿ ನಮಗೊಂದು ರಿಕ್ವೆಸ್ಟ್ ಇದೆ ಸರ್.
ಕಪಿಲ್ ಜರಿ ಜರ್ರ ಹಿಂದ.
ಹಾಂ, ಒಂದು ಸರ್
ಈ ತರ ಒಂದು ಕಟೌಟ್ ಹಾಕಿ ದಯವಿಟ್ಟು ನೀವು
ಸರ್ ಸರ್ ಹಾಗೆ ಹಿಡ್ಕೊಳ್ಳಿ ಸರ್.
ಬೀದರ್ನಿಂದ ಔರದ್ ಮಾರ್ಗ ಮಧ್ಯೆ ಸಾರಿಗೆ ಬಸ್ಗಳ ಕೊರತೆಯಿಂದ ವಿದ್ಯಾರ್ಥಿಗಳು ಹಾಗೂ ಪ್ರಯಾಣಿಕರು ನಿತ್ಯ ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಸಾಕಷ್ಟು ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ನಿತ್ಯ ಜಿಲ್ಲಾ ಕೇಂದ್ರ ಬೀದರ್ಗೆ ಬಂದು ಹೋಗುತ್ತಾರೆ. ಆದರೆ ಸಮರ್ಪಕ ಬಸ್ಗಳ ಸೌಲಭ್ಯವಿಲ್ಲದೆ ಗಂಟೆಗಟ್ಟಲೆ ಕಾಯುವ ಪರಿಸ್ಥಿತಿ ಬಂದಿದೆ. ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಆಗೋ ಈಗೋ ಬರುವ ಬಸ್ಗೆ ನೂಕು ನುಗ್ಗಲು ಉಂಟಾಗುತ್ತದೆ. ಕೂಡಲೇ ಸಾರಿಗೆ ಇಲಾಖೆ ವ್ಯವಸ್ಥಾಪಕರು ಹೆಚ್ಚಿನ ಬಸ್ಗಳ ಸೌಲಭ್ಯ ಒದಗಿಸಬೇಕು ಎಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮುಖಂಡ ಲಕ್ಷ್ಮೀಕಾಂತಾಚಾರ್ಯ ಆಗ್ರಹಿಸಿದ್ದಾರೆ.
ಶಕ್ತಿ ಯೋಜನೆ ಅಡಿಯಲ್ಲಿ ಏನು ಬಸ್ಗಳು ಸಮಸ್ಯೆ ಆಗ್ತದಲ್ಲ, ಬಸ್ಸಿನ ಸಂಖ್ಯೆ ಕಡಿಮೆ ಆಗಿದೆಯಲ್ಲ, ಹೀಗಾಗಿ ಜನರಿಗೆ ಓಡಾಡಕ್ಕೆ ತುಂಬ ಸಮಸ್ಯೆ ಆಗ್ತಿದೆ. ಹೀಗಾಗಿ ಪ್ರಯಾಣಿಕರಿಗೆ ತುಂಬ ತೊಂದರೆ ಆಗ್ತಿದೆ. ಬಸ್ಸಿನ ಸಂಖ್ಯೆಯನ್ನು ಹೆಚ್ಚಿಸಬೇಕು. ಈ ಈ ರೀತಿ ಕಾರಣದಿಂದ ಸುಮಾರು ಜನರು ಬಸ್ಸಿಂದ ಬಿದ್ದು ಸಾಯ್ತಾ ಇದ್ದಾರೆ. ಹೀಗೆ ಹಲವಾರು ಸಮಸ್ಯೆಗಳು ಬರ್ತಾ ಇದ್ದಾವೆ. ಹೀಗಾಗಿ ಬಸ್ಸಿನ ಸಂಖ್ಯೆ ಇನ್ನೂ ಹೆಚ್ಚು ರೀತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಬರಬೇಕು ಎಂದು ಈ ಮೂಲಕ ಬಸ್ ಡಿಪೋ ಮ್ಯಾನೇಜರ್ ಅವರಿಗೆ ತಿಳಿಸುತ್ತೇನೆ.
ಕರ್ನಾಟಕ ನಾಮಕರಣವಾಗಿ ಐವತ್ತು ವರ್ಷ ಪೂರೈಸಿದ ಹಿನ್ನೆಲೆ ರಾಜ್ಯಾದ್ಯಂತ ಕರ್ನಾಟಕ ಐವತ್ತು ಸಂಭ್ರಮ ಆಚರಿಸುತ್ತಿದೆ. ಈ ಹಿನ್ನೆಲೆ ಬೀದರ್ ಪೊಲೀಸರು ಇದೇ ಹತ್ತೊಂಬತ್ತರಂದು ಪಂಜಿನ ಮೆರವಣಿಗೆ ನಡೆಸಿ ವಿಶೇಷ ಗೌರವ ಸಲ್ಲಿಸಲು ಸಜ್ಜಾಗಿದ್ದಾರೆ. ಇಂದು ನಗರದ ನೆಹರು ಕ್ರೀಡಾಂಗಣದಲ್ಲಿ ರಿಹಾರ್ಸಲ್ ನಡೆಸಿದ ಪೊಲೀಸ್ ಇಲಾಖೆಯ ಸಿಬ್ಬಂದಿ ನೋಡುಗರ ಗಮನ ಸೆಳೆದರು. ಹದಿನೈದು ನಿಮಿಷಗಳಿಗೂ ಹೆಚ್ಚು ಕಾಲ ನೂರ ಐವತ್ತು ಸಿಬ್ಬಂದಿ ರಿಹಾರ್ಸಲ್ನಲ್ಲಿ ಭಾಗಿಯಾಗಿದ್ದರು. ಕೊನೆಯದಾಗಿ ಪೊಲೀಸ್ ಸಿಬ್ಬಂದಿ ಪಂಜಿನಲ್ಲಿ ಮೂಡಿ ಬಂದ ಕರ್ನಾಟಕ ಐವತ್ತು ಎಲ್ಲರ ಗಮನ ಸೆಳೆಯಿತು.
ಬೀದರ್ ಕಾಮಗಾರಿಗಳನ್ನು ನಿರ್ವಹಿಸದೆ ಸುಳ್ಳು ಬಿಲ್ ಸೃಷ್ಟಿಸಿ ಹಣ ದುರ್ಬಳಕೆ ಮಾಡಿಕೊಂಡಿದ್ದರಿಂದ ಜಿಲ್ಲೆಯ ಔರದ್ಬೀನ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗದ ಕಿರಿಯ ಇಂಜಿನಿಯರ್ ಶಿವರಾಜ್ ಪಾಟೀಲ್ ಮತ್ತು ಕೌಠಬಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಪ್ರಭುದಾಸ್ ಜಾಧವ್ ಅವರನ್ನು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ದಿಲೀಪ್ ಬದೋಲೆ ಅಮಾನತುಗೊಳಿಸಿದ್ದಾರೆ. ಇಬ್ಬರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತೆಯೂ ಸಂಬಂಧಿಸಿದ ಇಲಾಖೆಗಳ ಮೇಲಾಧಿಕಾರಿಗಳಿಗೆ ನಿರ್ದೇಶನ ನೀಡಿದ್ದಾರೆ. ಶಿವರಾಜ್ ಪಾಟೀಲ್ ಕೌಠಾಬಿ ಗ್ರಾಮದಲ್ಲಿ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳದೆ ಸುಳ್ಳು ಬಿಲ್ ಸೃಷ್ಟಿಸಿ ಸರ್ಕಾರಕ್ಕೆ ಆರ್ಥಿಕ ನಷ್ಟ ಉಂಟು ಮಾಡಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಪಿಡಿಒ ಪ್ರಭುದಾಸ್ ಜಾಧವ್ ಅವಕಾಶವಿಲ್ಲದಿದ್ದರೂ ಪಂಚಾಯಿತಿ ಆದಾಯದ ಇಪ್ಪತ್ತಾರು ಸಾವಿರ ಹಣವನ್ನು ಚುನಾವಣಾ ಖರ್ಚಿಗೆ ಬಳಸಿದ್ದಾರೆ. ಪಂಚಾಯಿತಿಯಲ್ಲಿ ಕಾಮಗಾರಿಗಳನ್ನು ನಿರ್ವಹಿಸದೆ ಸರ್ಕಾರದ ಹಣ ದುರ್ಬಳಕೆ ಮಾಡಿಕೊಂಡಿದ್ದರಿಂದ ಕ್ರಮ ಜರುಗಿಸಲಾಗಿದೆ ಎಂದು ಬುಧವಾರ ಜಿಲ್ಲಾ ಪಂಚಾಯಿತಿ ಸಿಇಒ ತಮ್ಮ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಗೌಡನಹಳ್ಳಿ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ಭಕ್ತಾದಿಗಳು ಅನ್ನ ಪ್ರಸಾದ ಸ್ವೀಕರಿಸಿ ಪುನೀತರಾಗಬೇಕೆಂದು ಸಂಗಮೇಶ್ವರ್ ಕಿರಣ್ ಅಂಗಡಿ ಕುಟುಂಬ ವರ್ಗದಿಂದ ಕೋರಲಾಗಿದೆ. ಬೀದರ್ ಜಿಲ್ಲೆ ಹುಮ್ನಾಬಾದ್ ಮತಕ್ಷೇತ್ರದ ಚಿಟ್ಟಗುಪ್ಪ ಪಟ್ಟಣಕ್ಕೆ ಆಗಮಿಸಿದ ಕರ್ನಾಟಕ ಸಂಭ್ರಮ ಐವತ್ತರ ಅಂಗವಾಗಿ ಜ್ಯೋತಿ ರಥಯಾತ್ರೆಯ ಕಾರ್ಯಕ್ರಮಕ್ಕೆ ಬೀದರ್ ವಿಧಾನ ಪರಿಷತ್ ಸದಸ್ಯರು ಭೀಮರಾವ್ ಬಿ ಪಾಟೀಲ್ ಅವರು ತಾಯಿ ಭುವನೇಶ್ವರಿಗೆ ಪೂಜೆ ಸಲ್ಲಿಸುವುದರ ಮೂಲಕ ಚಾಲನೆ ನೀಡಿದರು. ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣಗೊಂಡು ಐವತ್ತು ವರ್ಷ ತುಂಬಿದೆ. ಹೀಗಾಗಿ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಎಂಬ ಹೆಸರಿನಲ್ಲಿ ಇಡೀ ವರ್ಷ ಕರ್ನಾಟಕ ಇತಿಹಾಸ, ಕಲೆ, ಸಾಹಿತ್ಯ, ಸಂಸ್ಕೃತಿ ಹಾಗೂ ನುಡಿಗೆ ಸಂಬಂಧಿಸಿದಂತೆ ಯುವ ಜನತೆಯಲ್ಲಿ ಕನ್ನಡ, ಕನ್ನಡಿಗ, ಕರ್ನಾಟಕದ ಅರಿವು ಮೂಡಿಸುವ ಈ ಯಾತ್ರೆಯ ಮುಖ್ಯ ಉದ್ದೇಶವಾಗಿದೆ.
ಕೃಷಿ ಮತ್ತು ತೋಟಗಾರಿಕೆಯಿಂದ ರೈತರಿಗೆ ಸಾಕಷ್ಟು ಯೋಜನೆಗಳಿವೆ. ಈ ಬಗ್ಗೆ ರೈತರಿಗೆ ಮೊದಲು ಮಾಹಿತಿ ಕೊಡಬೇಕು. ರೈತರಿಗೆ ಮಾಹಿತಿ ಕೊರತೆಯಿಂದ ಯೋಜನೆಗಳು ಸಮರ್ಪಕವಾಗಿ ರೈತರಿಗೆ ತಲುಪುತ್ತಿಲ್ಲ. ಈ ಕುರಿತು ಹೆಚ್ಚಿನ ನಿಗಾ ವಹಿಸಿ ಎಂದು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದರ್ ಬೆಲ್ದಾಳೆ ಅವರು ಅಧಿಕಾರಿಗಳಿಗೆ ಸೂಚಿಸಿದರು. ಬೀದರ್ ನಗರದ ತಾಲೂಕಾ ಪಂಚಾಯತಿ ಸಭಾಂಗಣದಲ್ಲಿ ಕರೆಯಲಾಗಿದ್ದ ತಾಲೂಕಾ ಮಟ್ಟದ ವಿವಿಧ ಇಲಾಖೆಗಳ ಕೆಡಿಪಿ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದರ್ ಬೆಲ್ದಾಳೆ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಅವರು ಮಾತನಾಡಿದರು. ರೈತರ ಒಂದು ಬೆಳೆ ಬೆಳೆಯುವುದಿಲ್ಲ. ವರ್ಷಕ್ಕೆ ಮೂರು ಬೆಳೆ ರೈತರು ಬೆಳೆಯುತ್ತಾರೆ. ಪಾಣಿಯಲ್ಲಿ ಬೆಳೆಯನ್ನು ತಿಳಿಸೋಕೆ ಆಗಲ್ಲ. ಮಾಹಿತಿ ತರಿಸಿಕೊಂಡು ಅಂತಹ ರೈತರಿಗೆ ನೀವು ಗಮನ ಕೊಟ್ಟು ಅವಕಾಶ ಕಲ್ಪಿಸಬೇಕು. ತೋಟಗಾರಿಕೆ ಬೆಳೆಗೆ, ಕೃಷಿ ಬೆಳೆಗೆ ಸಹಾಯಧನ ಯಾವುದೂ ಸಿಗುತ್ತಿಲ್ಲ. ಬೆಳೆ ವಿಮೆ ಯೋಜನೆ, ಬೆಳೆ ಪರಿಹಾರ ಸಹ ಇನ್ನೂ ದೊರೆಯುತ್ತಿಲ್ಲ ಎಂದು ಜನ ದೂರಿದ್ದಾರೆ. ಇದಕ್ಕೆ ಉತ್ತರಿಸಿದ ಅಧಿಕಾರಿಗಳು, ಹನಿ ನೀರಾವರಿಗೆ ಸೇರಿದಂತೆ ಇತರಿಗೆ ಸಬ್ಸಿಡಿ ಧನ ರೈತರಿಗೆ ಕೊಡಲಾಗುತ್ತದೆ. ಆದರೆ ಹೆಚ್ಚಿನ ಅನುದಾನದ ಅವಶ್ಯಕತೆ ಇದೆ. ಬೆಳೆ ವಿಮೆ ಹಾಗೂ ಬೆಳೆ ಹಾನಿ ಪರಿಹಾರ ಶೀಘ್ರವೇ ಬಿಡುಗಡೆ ಮಾಡಲಿದ್ದಾರೆ ಎಂದು ಶಾಸಕರಿಗೆ ಅಧಿಕಾರಿಗಳು ಮಾಹಿತಿ ನೀಡಿದರು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.